ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಶ್ರೀ ಸುಂದರಕಾಂಡದ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಅಶೋಕವನದಲ್ಲಿರೋ ಸೀತೆಯ ಮನವೊಲಿಸೋಕೆ ರಾವಣ ಅಲ್ಲಿಗೆ ಬರ್ತಾನೆ. ಹಲವಾರು ರೀತಿಯಲ್ಲಿ ಸೀತೆಗೆ ಎಷ್ಟೊಂದು ಮಾತುಗಳನ್ನ ಹೇಳ್ತಾನೆ. ರಾವಣ ಹೇಳ್ತಾನೆ, ಯಥಾ ಯಥಾ ಸಾಂತ್ವಯಿತ ಅವಶ್ಯ ಸ್ತ್ರೀಣಾಂ ತಥಾ ತಥಾ ಯಥಾ ಯಥಾ ಪ್ರಿಯಂ ವಕ್ತ ಪರಿಭೂತಸ್ತಥಾ ತಥಾ. ಲೋಕದಲ್ಲಿ ಪುರುಷ ಸ್ತ್ರೀಯರನ್ನ ಯಾವ ಯಾವ ರೀತಿಯಲ್ಲಿ ಸಾಂತ್ವನಗೊಳಿಸ್ತಾನೋ ಅದೇ ರೀತಿಯಲ್ಲಿ ಅವನು ಸ್ತ್ರೀಯರಿಗೆ ಅಧೀನನಾಗ್ತಾನೆ. ಆದ್ರೆ ನಿನ್ನ ವಿಷಯದಲ್ಲಿ ಮಾತ್ರ ಎಷ್ಟೆಷ್ಟು ಹೆಚ್ಚಾಗಿ ಪ್ರಿಯಕರವಾದ ಮಾತುಗಳನ್ನ ಆಡ್ತಿದ್ರು ಅಷ್ಟಷ್ಟು ಹೆಚ್ಚಾಗಿ ನಿನ್ನಿಂದ ಅವಮಾನ ಅವಮಾನಿತನಾಗ್ತಿದ್ದೀನಿ ನಾನು. ಯಾರ ವಿಷಯದಲ್ಲಿ ಉತ್ಕಟವಾದ ಕಾಮವಿರತ್ತೋ ಅವರ ವಿಷಯದಲ್ಲೇ ದಯೆ ಮತ್ತೆ ಸ್ನೇಹ ಭಾವಗಳು ಹುಟ್ಟುತ್ತವೆ. ಈ ಕಾರಣದಿಂದಲೇ ವಧಾರ್ಹಳಾದ, ಅವಮಾನಗೊಳಿಸೋಕೆ ತಕ್ಕವಳಾದ ಕಪಟ ಸನ್ಯಾಸಿಯಂತೆ ಕಾಡ್ನಲ್ಲಿ ಅಲೆದಾಡ್ತಿರೋ ರಾಮನಲ್ಲೇ ಅನುರಕ್ತಳಾಗಿರೋ ನಿನ್ನನ್ನ ನಾನು ಶಿಕ್ಷೆ ಶಿಕ್ಷೆ ಮಾಡ್ತಿಲ್ಲ. ಮೈಥಿಲಿ, ನೀನು ನನ್ನ ವಿಷಯವಾಗಿ ಯಾವ ಯಾವ ಕರ್ಣ ಕಠೋರ ಮಾತುಗಳನ್ನಾಡ್ತಿದ್ಯೋ ಅವೆಲ್ಲವೂ ಮರಣದಂಡನೆ ವಿಧಿಸೋಕೆ ಅರ್ಹವಾಗಿವೆ ಅಂದ. ಅಷ್ಟು ಹೊತ್ತಿಗೆ ಬಹಳ ಕೋಪಗೊಂಡಿದ್ದ. ಕೋಪದಿಂದ ಮತ್ತೆ ಹೇಳ್ತಾನೆ, ನಾನು ಈ ಹಿಂದೆ ನನ್ನ ವಶವಾಗೋಕೆ ನಿನಗೆ ಹನ್ನೆರಡು ಮಾಸಗಳ ಅವಧಿಯನ್ನ ಕೊಟ್ಟಿದ್ದೆ. ಅವುಗಳಲ್ಲಿ ಎರಡು ಮಾಸಗಳು ಮಾತ್ರ ಈಗ ಉಳಿದಿವೆ. ಆ ಅವಧಿಯೊಳಗೆ ನೀನು ನನ್ನನ್ನ ವರಿಸಬೇಕು. ಆ ನಂತರವೂ ನೀನು ಇಚ್ಛಿಸದಿದ್ರೆ ನಮ್ಮ ಅಡಿಗೆಯವರು ನಿನ್ನನ್ನ ಕತ್ತರಿಸಿ ಬಿಸಾಡ್ತಾರೆ ಅಂದ. ಬೆದರಿದ ಸೀತಾದೇವಿಯನ್ನ ಆಗ ಅಲ್ಲಿದ್ದ ದೇವಗಂಧರ್ವ ಕನ್ಯೆಯರು ಸಂಜ್ಞೆಯಿಂದಲೇ ಸಮಾಧಾನಗೊಳಿಸಿದರು. ಸೀತಾದೇವಿ ತನ್ನ ಪಾತಿವ್ರತ್ಯದ ಬಲದಿಂದ ಆತ್ಮಹಿತಕ್ಕೆ ಸಾಧನವಾದ ಮಾತುಗಳನ್ನ ರಾವಣನಿಗೆ ಹೇಳ್ತಾಳೆ. ನಿಶ್ಚಯವಾಗಿಯೂ ಈ ಪಟ್ಟಣದಲ್ಲಿ ನಿನ್ನ ಅಭ್ಯುದಯದಲ್ಲಿ ಆಸಕ್ತನಾಗಿರೋ ಯಾವನೂ ಇಲ್ಲ ಅಂತ ತೋರ್ತಿದೆ. ಯಾಕಂದ್ರೆ ಇಂತಹ ನಿಂದನೀಯವಾದ ಕಾರ್ಯದಿಂದ ನಿನ್ನನ್ನ ತಡೆಯೋಕ್ಕೂ ಯಾರೂ ಮುಂದೆ ಬರ್ತಿಲ್ವಲ್ಲ.
ಅತಿ ಕ್ಷುದ್ರನಾದ ನೀನು ಇಕ್ಷ್ವಾಕುನಾಥನನ್ನ ನಿಂದಿಸ್ತಿದ್ದೀಯ, ನಿನಗೆ ನಾಚಿಕೆ ಅನ್ನೋದೇ ಇಲ್ಲ. ಪಾಪಿಷ್ಠ, ನನ್ನನ್ನೇ ದುರುಗುಟ್ಟುಕೊಂಡು ನೋಡ್ತಿರೋ ನಿನ್ನ ಕಣ್ಣುಗಳೇಕೆ ಇನ್ನೂ ಬಿದ್ದು ಹೋಗಿಲ್ಲ? ಆಡಬಾರದ ಮಾತುಗಳನ್ನಾಡ್ತಿರೋ ನಿನ್ನ ನಾಲಿಗೆ ಏಕೆ ಇನ್ನೂ ಸೀಳಿ ಹೋಗಿಲ್ಲ? ದುರಾತ್ಮ, ನಿನ್ನನ್ನ ವಿನಾಶಗೊಳಿಸೋಕೆ ರಾಮನ ಅನುಮತಿ ಇಲ್ಲದಿರೋದ್ರಿಂದ ನನ್ನ ಪಾತಿವ್ರತ್ಯದ ತಪಃ ಪ್ರಭಾವದಿಂದ, ನನ್ನ ತೇಜಸ್ಸಿನಿಂದ ನಾನಿನ್ನೂ ನಿನ್ನನ್ನ ಭಸ್ಮ ಮಾಡಿಲ್ಲ. ಧೀಮಂತನಾದ ಶ್ರೀರಾಮನ ಭಾರ್ಯೆಯಾದ ನನ್ನನ್ನ ಅಪಹರಿಸಿಕೊಂಡು ಬರೋಕೆ ಖಂಡಿತವಾಗಿಯೂ ನಿನಗೆ ಸಾಧ್ಯವಾಗ್ತಿರ್ಲಿಲ್ಲ. ಆದ್ರೆ ವಿಧಿಯೇ ನಿನ್ನ ವಧೆಯ ಸಲುವಾಗಿ ನನ್ನನ್ನ ಅಪಹರಿಸಿಕೊಂಡು ಬರೋಕೆ ಸಂಚು ಮಾಡಿದೆ ಅಂದ್ಲು. ಸೀತಾಮಾತೆಯ ಮಾತನ್ನ ಕೇಳಿ ಪರಮ ಕ್ರುದ್ಧನಾದ ರಾವಣ ಕ್ರೂರವಾದ ತನ್ನ ಕಣ್ಣುಗಳಿಂದ ದುರ ದುರನೆ ಅವಳನ್ನ ನೋಡ್ತಾನೆ. ಹೇಳ್ತಾನೆ, ಅನೀತಿಯಿಂದ ಸಂಪನ್ನನಾಗಿರೋ ದರಿದ್ರನನ್ನ ನೀನು ಅನುಸರಿಸ್ತಿದ್ದೀಯ, ಈಗಲೇ ನಿನ್ನನ್ನ ಧ್ವಂಸ ಮಾಡ್ತೀನಿ ಅಂತ ಸೀತೆಗೆ ಹೇಳಿ ಅಲ್ಲಿದ್ದ ಭಯಂಕರ ರಾಕ್ಷಸಿಯರಿಗೆ ಆಜ್ಞಾಪಿಸ್ತಾನೆ. ರಾಕ್ಷಸಿಯರೇ, ಈ ಸೀತೆ ಬಹಳ ಶೀಘ್ರವಾಗಿ ನನ್ನವಳಾಗೋ ಹಾಗೆ ಮಾಡಿ, ನೀವೆಲ್ಲರೂ ಒಟ್ಟಿಗೆ ಸೇರಿ ಸಾಮ ದಾನ ಭೇದೋಪಾಯಗಳಿಂದ ಆದ್ರೂ ಆಗದಿದ್ರೆ ದಂಡ ಪ್ರಯೋಗವನ್ನೂ ಮಾಡಿ ಇವಳು ನನ್ನ ವಶವಾಗೋ ಹಾಗೆ ಮಾಡಿ ಅಂತ ಹೇಳಿ ಹೊರಟ. ಹಲವಾರು ಜನ ರಾಕ್ಷಸಿಯರು ರಾವಣನ ಮಾತಿನಂತೆ ಅವಳ ಮನವ ಮನವೊಲಿಸೋಕೆ ಸಮಾಧಾನದ ಮಾತುಗಳನ್ನಾಡಿ ರಾವಣನ ಆಸೆಯಂತೆ ಅವನನ್ನ ವರಿಸೋಕೆ ಹೇಳ್ತಿದ್ರು. ತಮ್ಮಲ್ಲಿದ್ದ ಆಯುಧಗಳಿಂದ ಸೀತೆಯನ್ನ ಭಯಗೊಳಿಸ್ತಿದ್ರು. ಸೀತೆಯು ಹೆದರಿದ್ಲು, ಬಹಳವಾಗಿ ಹೆದರಿಸ್ತಿದ್ರು. ಆದರೂ ಸೀತೆ ರಾಮನನ್ನ ಹೊಗಳಿ ಅವನ ಬಗೆಗೇ ಮಾತಾಡ್ತಿದ್ಲು. ರಾಕ್ಷಸಿಯರಿಗೂ ಬಹಳ ಕೋಪ ಬಂತು. ನಾವು ಎಷ್ಟು ಹೇಳಿದ್ರು ನಮ್ಮ ಮಾತನ್ನ ಕೇಳ್ತಿಲ್ವಲ್ಲ, ರಾವಣ ಇಷ್ಟು ಹೇಳಿದ್ರು ಇವಳಿಗೆ ಭಯ ಅನ್ನೋದೇ ಇಲ್ವಲ್ಲ, ಈಗಲೂ ರಾಮನ ಬಗೆಗೆ ಮಾತಾಡ್ತಾಳಲ್ಲ. ಆ ರಾಕ್ಷಸಿಯರು ಕೊಂದು ಬಿಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಅವಳನ್ನ ಕೊಂದು ಅವಳ ಮಾಂಸದ ಮುದ್ದೆಗಳನ್ನ ನಾವೆಲ್ಲ ಹಂಚ್ಕೊಳ್ಳೋಣ ಅಂತ ಮಾತಾಡ್ಕೋತಾರೆ. ಸೀತಾದೇವಿ ಅವರಿಗೆ ಹೇಳ್ತಾಳೆ, ನೀವೆಲ್ಲರೂ ಸೇರಿ ಹೇಳ್ತಿರೋ ಲೋಕ ಮರ್ಯಾದೆಗೆ ವಿರುದ್ಧವಾದ ಪಾಪಯುಕ್ತವಾದ ಮಾತು ನನ್ನ ಮನಸ್ಸಿನಲ್ಲಿ ಕ್ಷಣ ಕಾಲವೂ ಉಳಿಯಲ್ಲ. ನೀವು ಹೇಳ್ತಿರೋ ಯಾವ ಮಾತು ನನ್ನ ಮನಸ್ಸಿಗೆ ಹಿಡಿಸ್ತಿಲ್ಲ. ಮನುಷ್ಯ ಸ್ತ್ರೀ ರಾಕ್ಷಸನ ಪತ್ನಿಯಾಗೋದು ಖಂಡಿತವಾಗೂ ಯೋಗ್ಯವಲ್ಲ. ನಾನು ನಿಮ್ಮ ಮಾತಿನಂತೆ ನಡೆಯಲಾರೆ. ಬೇಕಾದ್ರೆ ನಿಮ್ಮ ತೀರ್ಮಾನದಂತೆ ನೀವೆಲ್ಲರೂ ಸೇರಿ ನನ್ನನ್ನ ಇಷ್ಟ ಬಂದಂತೆ ತಿಂದು ಹಾಕಿ ಅಂದ್ಲು. ಶಿಂಶುಪಾ ವೃಕ್ಷದಲ್ಲಿ ಯಾವ ಮಾತನ್ನೂ ಆಡದೆ ಹುಡುಗಿಕೊಂಡಿದ್ದ ಹನುಮಂತ ಸೀತಾದೇವಿನ ಭಯಪಡಿಸ್ತಿದ್ದ ಆ ರಾಕ್ಷಸಿಯರ ಮಾತುಗಳೆಲ್ಲವನ್ನೂ ಕೇಳಿಸ್ಕೊತಿದ್ದ.
ಅವರು ಎಷ್ಟು ಹೇಳ್ತಿದ್ರು ಸೀತೆ ಒಪ್ಪದಿದ್ದಾಗ ಅವಳನ್ನ ಇನ್ನೂ ಹೆಚ್ಚು ಹೆಚ್ಚು ಭಯಗೊಳಿಸ್ತಿದ್ರು ಆ ರಾಕ್ಷಸಿಯರು. ಆಗ ಸೀತಾದೇವಿ ಕಣ್ಣೀರು ಸುರಿಸ್ತಾ ಹನುಮ ಹನುಮಂತ ಅವಿತುಕೊಂಡಿದ್ದ ಶಿಂಶುಪಾ ವೃಕ್ಷದ ಬಳಿಗೆ ಹೋಗ್ತಾಳೆ. ಅವಳಿಗೆ ಗೊತ್ತಿರ್ಲಿಲ್ಲ ಅಲ್ಲಿ ಹನುಮ ಇರೋದು. ಆದ್ರೆ ಈ ಮರದ ಅಡಿಯಲ್ಲಿ ಕೂತಿದ್ದ ಸೀತೆ ಬಹಳ ಬೇಜಾರು ಮಾಡಿಕೊಂಡು ದುಃಖದಿಂದ ಆ ಮರದ ಕೆಳಗೆ ಹೋಗ್ತಾಳೆ. ಆ ಮದ ಮರದ ನೆರಳಿನಲ್ಲೇ ಕೂತ್ಕೋತಾಳೆ. ಮತ್ತೆ ಆ ರಾಕ್ಷಸಿಯರು ಅಲ್ಲಿಗೆ ಬಂದು ಇವಳ ಕಾವಲಿಗೆ ಸುತ್ತುವರೆದು ಕೂತ್ಕೊಂಡ್ರು. ಸೀತೆ ತನ್ನನ್ನೇ ಹಳಿದುಕೊಳ್ತಾ ಕಣ್ಣೀರು ಸುರಿಸ್ತಾ ಶ್ರೀರಾಮನ ಪೌರುಷಗಳನ್ನ ನೆನೆ ನೆನೆದು ರಾಮನಿಲ್ಲದೆ ತಾನು ಜೀವಿಸೋಕೆ ಸಾಧ್ಯವೇ ಇಲ್ಲ ಅಂತ ವಿಲಾಪ ಮಾಡ್ತಾ ತನ್ನ ಪ್ರಾಣವನ್ನ ತ್ಯಾಗ ಮಾಡೋಕೆ ನಿಶ್ಚಯ ಮಾಡ್ತಾಳೆ. ಹೇಳ್ತಾಳೆ, ಪ್ರಿಯಾನ್ನ ಸಂಭವೇ ದುಃಖಮ ಪ್ರಿಯಾದಧಿಕಂ ಭಯಂ ತಾಭ್ಯಾಂ ಹಿಯೇ ವಿಯುಜ್ಯಂತೆ ನಮಸ್ತೆ ಶಾಂ ಮಹಾತ್ಮನಾಂ. ಸಾಮಾನ್ಯರಾದವರಿಗೆ ಪ್ರಿಯವಾದ ಕಾರ್ಯ ನಡೆದ್ರೆ ಸಂತೋಷವಾಗತ್ತೆ, ಅಪ್ರಿಯವಾದ ಕಾರ್ಯ ನಡೆದ್ರೆ ಅಧಿಕವಾದ ದುಃಖ ಆಗತ್ತೆ. ಯಾರು ಪ್ರಿಯಾಪ್ರಿಯಗಳೆರಡನ್ನೂ ಸಮನಾಗಿ ಕಾಣ್ತಾರೋ ಅಂತ ಮಹಾತ್ಮರಿಗೆ ನನ್ನ ನಮಸ್ಕಾರ. ಯಾಕಂದ್ರೆ ಅವಳಿಗೆ ಯಾವುದು ಏನೂ ತೋಚ್ತಾ ಇಲ್ಲ ಪಾಪ ಮಾಡೋದಕ್ಕೆ. ಏನ್ ಮಾಡ್ಲಿ ನಾನೀಗ? ರಾಮನನ್ನ ನೆನೆಯೋದು, ಜ್ಞಾಪಿಸ್ಕೊಳ್ಳೋದು, ಅವನ ಧ್ಯಾನದಲ್ಲೇ ಇರೋದು ಬಿಟ್ರೆ ಇನ್ಯಾವ ಕಾರ್ಯವೂ ಸೀತೆಯಿಂದ ಆಗಲ್ಲ. ಆತ್ಮಜ್ಞಾನಿಯಾದ ಪ್ರಿಯವಾದ ಶ್ರೀರಾಮನನ್ನ ಅಗಲಿರೋ ಪಾಪಿಷ್ಠನಾದ ರಾವಣನ ವಶಳಾಗಿರೋ ನಾನು ಖಂಡಿತವಾಗಿಯೂ ಪ್ರಾಣಗಳನ್ನ ತ್ಯಜಿಸ್ತೀನಿ ಅಂತ ವಿಲಾಪ ಮಾಡ್ತಾಳೆ. ರಾಕ್ಷಸಿಯರು ಅವಳ ಸುತ್ತಲೂ ಕೂತ್ಕೊಂಡು ಅವಳನ್ನ ಇನ್ನೂ ಭಯಗೊಳಿಸ್ತಾ ಇದ್ರು. ರಾವಣನಿಗೆ ಹೇಳ್ತೀವಿ ನೀನು ಒಪ್ಪದಿದ್ರೆ ಅಂತ ಬಲವಂತ ಮಾಡ್ತಾ ಇದ್ರು. ಎಲ್ಲವನ್ನೂ ಹನುಮಂತ ನೋಡ್ತಾ ಕೂತಿದ್ದ. ಎಷ್ಟೊಂದು ಜನ ರಾಕ್ಷಸಿಯರು ಮುಂದೆ ಬಂದು ಅವಳನ್ನ ತಮ್ಮ ಆಯುಧಗಳಿಂದ, ತಮ್ಮ ಮಾತುಗಳಿಂದ ಬಹಳ ಹೆದರಿಸ್ತಾ ಇದ್ರು. ನಾಳೆ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಶ್ರೀರಾಮ ಜಯರಾಮ ಜಯ ಜಯ ರಾಮ. ನಮಸ್ಕಾರ.